ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತಿಳಿದುಕೊಳ್ಳಲಿರುವ ವಿಷಯ ಅತ್ಯಂತ ಪವಿತ್ರವಾದದ್ದು. ಅವರಾತ್ರಿ ಅಮಾವಾಸ್ಯೆ ಎಂದರೇನು, ಯಾಕೆ ಆಚರಿಸುತ್ತಾರೆ ಮತ್ತು ಅದರ ಮಹತ್ವವೇನು ಎಂಬುದನ್ನು. ಮೊದಲು, ಅವರಾತ್ರಿ ಅಮಾವಾಸ್ಯೆ ಎಂದರೇನು? ಅವರಾತ್ರಿ ಅಮಾವಾಸ್ಯೆ ಎಂದರೆ ಪಿತೃದೇವತೆಗಳಿಗಾಗಿ ಮೀಸಲಾದ ವಿಶೇಷ ಅಮಾವಾಸ್ಯೆ. ಅವರಾತ್ರಿ ಎಂದರೆ ಪಿತೃಗಳಿಗಾಗಿ ಇರುವ ಪವಿತ್ರ ರಾತ್ರಿ. ಈ ದಿನ ಪಿತೃಗಳಿಗೆ ತರ್ಪಣ, ಶ್ರಾದ್ಧ ಮತ್ತು ದೀಪದಾನ ಮಾಡಿದರೆ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ದಿನವನ್ನು ಯಾಕೆ ಆಚರಿಸುತ್ತಾರೆ? ನಾವು ಇಂದು ಸುಖವಾಗಿ ಬದುಕುತ್ತಿದ್ದೇವೆ ಎಂದರೆ ಅದರ ಹಿಂದೆ ನಮ್ಮ ಪೂರ್ವಜರ ಆಶೀರ್ವಾದ ಇದೆ. ಆದರೆ ಕೆಲವೊಮ್ಮೆ ಪಿತೃಗಳ ಆತ್ಮಗಳಿಗೆ ಶಾಂತಿ ಸಿಗದೇ ಇದ್ದರೆ ಅಥವಾ ಪಿತೃಋಣ ಬಾಕಿ ಇದ್ದರೆ ಕುಟುಂಬದಲ್ಲಿ ಅಡೆತಡೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಮನಸ್ಸಿನ ಅಶಾಂತಿ ಕಾಣಿಸಿಕೊಳ್ಳಬಹುದು. ಅದಕ್ಕಾಗಿ ಅವರಾತ್ರಿ ಅಮಾವಾಸ್ಯೆ ದಿನ ಪಿತೃಗಳಿಗೆ ತರ್ಪಣ ಮಾಡಿದರೆ ಪಿತೃಋಣ ತೀರಿಸುತ್ತದೆ, ಕುಟುಂಬದ ದೋಷಗಳು ಶಮನವಾಗುತ್ತವೆ ಮತ್ತು ಮನೆಯೊಳಗೆ ಶಾಂತಿ ನೆಲೆಸುತ್ತದೆ. ಈ ದಿನದ ಆಧ್ಯಾತ್ಮಿಕ ಉದ್ದೇಶವೇನು? ಈ ದಿನದ ಮುಖ್ಯ ಉದ್ದೇಶ ಪಿತೃಗಳನ್ನು ಸ್ಮರಿಸುವುದು, ಅವರಿಗೆ ಕೃತಜ್ಞತೆ ಸಲ್ಲಿಸುವುದು ಮತ್ತು ಅವರ ಆಶೀರ್ವಾದವನ್ನು ಪಡೆಯುವುದು. ಶಾಸ್ತ್ರಗಳು ಹೇಳುತ್ತವೆ, ಪಿತೃಗಳು ಸಂತೋಷಪಟ್ಟರೆ ದೇವರುಗಳು ಸಂತೋಷಪಡುತ್ತಾರೆ. ಅದರಂತೆ ಪಿತೃತೃಪ್ತಿ ಎಂದರೆ ಕುಟುಂಬ ಸಮೃದ್ಧಿ. ಅವರಾತ್ರಿ ಅಮಾವಾಸ್ಯೆ ದಿನ ಯಾವ ಯಾವ ವಿಧಿಗಳನ್ನು ಮಾಡಬೇಕು? ಮೊದಲನೆಯದು ಪಿತೃತರ್ಪಣ. ನೀರು, ತಿಲ, ಅಕ್ಷತೆ ಮತ್ತು ಕುಶದಿಂದ ಪಿತೃಗಳಿಗೆ ತರ್ಪಣ ನೀಡಬೇಕು. ಎರಡನೆಯದು ಶ್ರಾದ್ಧ ಅಥವಾ ಪಿಂಡ ಪ್ರದಾನ. ಇದು ಪಿತೃ ಆತ್ಮಗಳಿಗೆ ಆಹಾರ ಅರ್ಪಿಸುವ ಪವಿತ್ರ ಕರ್ಮ. ಮೂರನೆಯದು ದೀಪದಾನ. ಸಂಜೆಯ ಸಮಯದಲ್ಲಿ ಮನೆಯ ಹೊರಗೆ ಅಥವಾ ದೇವಾಲಯದಲ್ಲಿ ದೀಪ ಹಚ್ಚುವುದು. ನಾಲ್ಕನೆಯದು ಅನ್ನದಾನ. ಬ್ರಾಹ್ಮಣರಿಗೆ ಅಥವಾ ಅಗತ್ಯವಿರುವವರಿಗೆ ಆಹಾರ ನೀಡುವುದು. ಐದನೆಯದು ಉಪವಾಸ ಅಥವಾ ಮೌನವ್ರತ. ಮನಸ್ಸನ್ನು ಶುದ್ಧಗೊಳಿಸಿ ಪಿತೃಗಳನ್ನು ಸ್ಮರಿಸುವುದು. ಶಾಸ್ತ್ರಗಳಲ್ಲಿ ಈ ದಿನದ ಮಹತ್ವವೇನು? ಗರುಡ ಪುರಾಣ ಮತ್ತು ಪಿತೃಸೂತ್ರಗಳಲ್ಲಿ ಹೇಳಿರುವಂತೆ ಅವರಾತ್ರಿ ಅಮಾವಾಸ್ಯೆ ದಿನ ಮಾಡಿದ ತರ್ಪಣವು 1000 ಪಟ್ಟು ಹೆಚ್ಚು ಫಲ ನೀಡುತ್ತದೆ. ಈ ದಿನ ಪಿತೃಲೋಕದ ದ್ವಾರ ವಿಶಾಲವಾಗಿರುತ್ತದೆ. ಆದ್ದರಿಂದ ನಮ್ಮ ಪ್ರಾರ್ಥನೆಗಳು ನೇರವಾಗಿ ಪಿತೃ ಆತ್ಮಗಳಿಗೆ ತಲುಪುತ್ತವೆ. ಈ ದಿನವನ್ನು ನಿರ್ಲಕ್ಷಿಸಿದರೆ ಏನಾಗಬಹುದು?
ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತಿಳಿದುಕೊಳ್ಳಲಿರುವ ವಿಷಯ ಅತ್ಯಂತ ಪವಿತ್ರವಾದದ್ದು.
ಪಿತೃಕರ್ಮಗಳನ್ನು ನಿರ್ಲಕ್ಷಿಸಿದರೆ ಕುಟುಂಬದಲ್ಲಿ ಅನಿರೀಕ್ಷಿತ ಸಮಸ್ಯೆಗಳು, ಆರ್ಥಿಕ ಅಡಚಣೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಸಂತಾನ ವಿಳಂಬ ಉಂಟಾಗಬಹುದು.
ಅವರಾತ್ರಿ ಅಮಾವಾಸ್ಯೆ ಎಂದರೇನು, ಯಾಕೆ ಆಚರಿಸುತ್ತಾರೆ ಮತ್ತು ಅದರ ಮಹತ್ವವೇನು ಎಂಬುದನ್ನು.
ಇವುಗಳ ಹಿಂದೆ ಬಹಳ ಬಾರಿ ಪಿತೃದೋಷ ಕಾರಣವಾಗಿರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ.
ಮೊದಲು ಅವರಾತ್ರಿ ಅಮಾವಾಸ್ಯೆ ಎಂದರೇನು? ಅವರಾತ್ರಿ ಅಮಾವಾಸ್ಯೆ ಎಂದರೆ ಪಿತೃದೇವತೆಗಳಿಗಾಗಿ ಮೀಸಲಾದ ವಿಶೇಷ ಅಮಾವಾಸ್ಯೆ.
ಅವರಾತ್ರಿ ಅಮಾವಾಸ್ಯೆ ಆಚರಿಸಿದರೆ ಈ ದೋಷಗಳು ನಿಧಾನವಾಗಿ ಶಮನವಾಗುತ್ತವೆ.
ಅವರಾತ್ರಿ ಎಂದರೆ ಪಿತೃಗಳಿಗೆ ಏನು ಮಾಡಬಹುದು?
ಮಹಿಳೆಯರು ಈ ದಿನ ಇರುವ ಪವಿತ್ರ ರಾತ್ರಿ.
ಮಹಿಳೆಯರು ಪಿತೃಗಳಿಗಾಗಿ ದೀಪ ಹಚ್ಚಬಹುದು, ದೇವರ ಮುಂದೆ ಪ್ರಾರ್ಥನೆ ಮಾಡಬಹುದು, ಅನ್ನದಾನಕ್ಕೆ ಸಹಕರಿಸಬಹುದು ಮತ್ತು ಮಂತ್ರ ಜಪ ಮಾಡಬಹುದು.
ಈ ದಿನ ಪಿತೃಗಳಿಗೆ ತರ್ಪಣ, ಶ್ರಾದ್ಧ ಮತ್ತು ದೀಪದಾನ ಮಾಡಿದರೆ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ದಿನವನ್ನು ಯಾಕೆ ಆಚರಿಸುತ್ತಾರೆ?
ಇವೆಲ್ಲವೂ ಪಿತೃಕರ್ಮದ ಭಾಗವೇ ಆಗಿವೆ.
ನಾವು ಇಂದು ಸುಖವಾಗಿ ಬದುಕುತ್ತಿದ್ದೇವೆ ಎಂದರೆ ಅದರ ಹಿಂದೆ ನಮ್ಮ ಪೂರ್ವಜರ ಆಶೀರ್ವಾದ ಇದೆ.
ಸರಳವಾಗಿ ಮನೆಯಲ್ಲೇ ತರ್ಪಣ ಮಾಡುವ ವಿಧಾನ. ಒಂದು ಪಾತ್ರೆಯಲ್ಲಿ ನೀರು, ತಿಲ ಮತ್ತು ಅಕ್ಷತೆ ಹಾಕಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ನಿಮ್ಮ ತಂದೆ, ತಾತ ಮತ್ತು ಪೂರ್ವಜರನ್ನು ಸ್ಮರಿಸಿ ಓಂ ಪಿತೃದೇವತಾಭ್ಯೋ ನಮಃ ಎಂದು ಹೇಳುತ್ತಾ 3 ಬಾರಿ ತರ್ಪಣ ನೀಡಿ.
ಆದರೆ ಕೆಲವೊಮ್ಮೆ ಪಿತೃಗಳ ಆತ್ಮಗಳಿಗೆ ಶಾಂತಿ ಸಿಗದೇ ಇದ್ದರೆ ಅಥವಾ ಪಿತೃಋಣ ಬಾಕಿ ಇದ್ದರೆ ಕುಟುಂಬದಲ್ಲಿ ಅಡೆತಡೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಮನಸ್ಸಿನ ಅಶಾಂತಿ ಕಾಣಿಸಿಕೊಳ್ಳಬಹುದು.
ಇದು ಶಾಸ್ತ್ರಸಮ್ಮತ ವಿಧಾನವೇ ಆಗಿದೆ.
ಅದಕ್ಕಾಗಿ ಅವರಾತ್ರಿ ಅಮಾವಾಸ್ಯೆ ದಿನ ಪಿತೃಗಳಿಗೆ ತರ್ಪಣ ಮಾಡಿದರೆ ಪಿತೃಋಣ ತೀರಿಸುತ್ತದೆ, ಕುಟುಂಬದ ದೋಷಗಳು ಶಮನವಾಗುತ್ತವೆ ಮತ್ತು ಮನೆಯೊಳಗೆ ಶಾಂತಿ ನೆಲೆಸುತ್ತದೆ.
ಅವರಾತ್ರಿ ಅಮಾವಾಸ್ಯೆ ಆಚರಿಸುವ ಲಾಭಗಳು: ಪಿತೃ ಆತ್ಮಗಳಿಗೆ ಶಾಂತಿ, ಕುಟುಂಬಕ್ಕೆ ದೈವಿಕ ರಕ್ಷಣೆ, ಮನಸ್ಸಿಗೆ ನೆಮ್ಮದಿ, ದೋಷ ನಿವಾರಣೆ ಮತ್ತು ಜೀವನದಲ್ಲಿ ಪ್ರಗತಿ ಮತ್ತು ಸುಖ.
ಈ ದಿನದ ಆಧ್ಯಾತ್ಮಿಕ ಉದ್ದೇಶವೇನು? ಈ ದಿನದ ಮುಖ್ಯ ಉದ್ದೇಶ ಪಿತೃಗಳನ್ನು ಸ್ಮರಿಸುವುದು, ಅವರಿಗೆ ಕೃತಜ್ಞತೆ ಸಲ್ಲಿಸುವುದು ಮತ್ತು ಅವರ ಆಶೀರ್ವಾದವನ್ನು ಪಡೆಯುವುದು.
ಕೊನೆಯಲ್ಲಿ ಸ್ನೇಹಿತರೆ, ಅವರಾತ್ರಿ ಅಮಾವಾಸ್ಯೆ ಕೇವಲ ಒಂದು ದಿನವಲ್ಲ, ಅದು ನಮ್ಮ ಮೂಲಗಳಿಗೆ, ನಮ್ಮ ವಂಶಕ್ಕೆ ಮತ್ತು ನಮ್ಮ ಪಿತೃಗಳಿಗೆ ಸಲ್ಲಿಸುವ ಕೃತಜ್ಞತೆಯ ಸಂಕೇತ.
ಶಾಸ್ತ್ರಗಳು ಹೇಳುತ್ತವೆ, ಪಿತೃಗಳು ಸಂತೋಷಪಟ್ಟರೆ ದೇವರುಗಳು ಸಂತೋಷಪಡುತ್ತಾರೆ.
ನಾವು ಇಂದು ಏನಾಗಿದ್ದೇವೋ ಅದರ ಹಿಂದೆ ಅನೇಕ ತಲೆಮಾರುಗಳ ತ್ಯಾಗ ಮತ್ತು ಪುಣ್ಯ ಇದೆ.
ಅದರಂತೆ ಪಿತೃತೃಪ್ತಿ ಎಂದರೆ ಕುಟುಂಬ ಸಮೃದ್ಧಿ.
ಆದ್ದರಿಂದ ಈ ಪವಿತ್ರ ದಿನವನ್ನು ತಪ್ಪದೇ ಆಚರಿಸಿ ಪಿತೃಗಳ ಆಶೀರ್ವಾದವನ್ನು ಪಡೆಯಿರಿ.
ಅವರಾತ್ರಿ ಅಮಾವಾಸ್ಯೆ ದಿನ ಯಾವ ಯಾವ ವಿಧಿಗಳನ್ನು ಮಾಡಬೇಕು? ಮೊದಲನೆಯದು ಪಿತೃತರ್ಪಣ.
ಧನ್ಯವಾದಗಳು.
ನೀರು, ತಿಲ, ಅಕ್ಷತೆ ಮತ್ತು ಕುಶ.
ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.